ಸರ್ವಾಧಿಕಾರಿ ಕೋಮುವಾದಿ ಶಕ್ತಿಗಳ ವರ್ಸಸ್ ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಅಂತ ಹೇಳ್ತಕ್ಕಂಥ ಒಂದು ಹೋರಾಟ ನಡೀತಿದೆ. ಅದಕ್ಕಾಗಿ ಇವತ್ತು ಹೊಸ ಒಕ್ಕೂಟಗಳು ಇವತ್ತು ಬಿಜೆಪಿಯ ವಿರುದ್ಧ ಪ್ರಜಾಪ್ರಭುತ್ವವನ್ನು ಉಳಿಸುವುದಕ್ಕೋಸ್ಕರ, ಸಂವಿಧಾನವನ್ನು ಉಳಿಸುವುದಕ್ಕೋಸ್ಕರ ಈಗಾಗಲೇ ಇಂಡಿಯಾ ಅಂತ ಹೇಳ್ತಕ್ಕಂಥ ಒಕ್ಕೂಟದ ಮುಖೇನ ನಾವೀಗ ಈ ದೇಶದಲ್ಲಿ ಸ್ಪರ್ಧೆಯನ್ನು ಎದುರಿಸ್ತಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಸುಳ್ಯದಲ್ಲಿರ್ತಕ್ಕಂಥ ಆಪ್ನ ಪದಾಧಿಕಾರಿ ಇವತ್ತು ಇಲ್ಲಿ ನಮ್ಮ ವೇದಿಕೆಯಲ್ಲಿದ್ದಾರೆ. ಇವತ್ತು ಅಶೋಕ್ ಎಡಮಲೆಯವರಿದ್ದಾರೆ, ಶಹೀದ್ ರಶೀದ್ ಅವರಿದ್ದಾರೆ, ಕಲಂದರ್ ಶಾಫಿ ಅವರೆಲ್ಲ ಇದ್ದಾರೆ. ಅದರ ಜೊತೆಗೆ ಕಮ್ಯುನಿಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ರಾಬರ್ಟ್ ಜಿ ಭಾಸ್ಕರ್ ಅವರು ಕೂಡ ಇದ್ದಾರೆ. ಅದರ ಜೊತೆಗೆ ನಮ್ಮ ಜೊತೆ ಇನ್ನು ರೈತ ಸಂಘದವರು ಕೂಡ ಸೇರಿಕೊಳ್ಳಲಿದ್ದಾರೆ, ಲೋಹಿತಾಕ್ಷ ಭೂತಕಳದವರು ಸೇರ್ತಾರೆ. ಈಗಾಗಲೇ ನಾವು ಮೀಟಿಂಗನ್ನು ಮಾಡಿದ್ದೇವೆ. ನಿನ್ನೆ ತಾನೇ ಮೀಟಿಂಗ್ಗಳನ್ನು ಮಾಡಿ ನಾವು ಜಂಟಿಯಾಗಿ ಹೋರಾಟವನ್ನು ಮಾಡುವುದು, ಇಲ್ಲಿರ್ತಕ್ಕಂಥ ಕೋಮು ಶಕ್ತಿಗಳ ವಿರುದ್ಧ, ಸರ್ವಾಧಿಕಾರಿ ಧೋರಣೆ ವಿರುದ್ಧ ಹೋರಾಟವನ್ನು ಮಾಡಿ ಈ ಭಾಗದಲ್ಲಿ ಅಭ್ಯರ್ಥಿಗಳನ್ನು ಆಗಿರ್ತಕ್ಕಂಥ ಪದ್ಮರಾಜ ಪೂಜಾರಿ ಅವರನ್ನು ಜಯಿಸಬೇಕು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ನಿನ್ನೆ ತಾನೇ ಮೀಟಿಂಗ್ ಮಾಡಿದ್ದೇವೆ. ಈ ಪತ್ರಿಕೆಯ ಮುಖೇನ ನಾವು ಈ ಭಾಗದ ಸೇವೆಯನ್ನು ಕೊಡುವುದಕ್ಕೋಸ್ಕರ ನಾವು ಜೊತೆಯಲ್ಲಿದ್ದೇವೆ, ಜೊತೆಯಾಗಿ ಸಾಗ್ತೇವೆ, ಜೊತೆಯಾಗಿ ಹೋರಾಟವನ್ನು ಮಾಡ್ತೇವೆ, ಜೊತೆಯಾಗಿ ಪದ್ಮರಾಜರನ್ನು ಗೆಲ್ಲಿಸ್ತೇವೆ ಅಂತ ಹೇಳ್ತಕ್ಕಂಥ ಒಂದು ಸಂಕಲ್ಪವನ್ನು ಮಾಡಿ ನಾವೀಗ ಪತ್ರಿಕಾಗೋಷ್ಠಿಯನ್ನ ಮಾಡುವುದಿದ್ದಾರೆ. ಈಗ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಕಾಂಗ್ರೆಸ್ನ ಪದಾಧಿಕಾರಿಗಳು ಕೂಡ, ಹಿರಿಯ ನಾಯಕರು ಕೂಡ ನಾವೆಲ್ಲ ಇದ್ದೇವೆ. ಭರತ್ ಮಂಗಳೂರು ಅವರಿದ್ದಾರೆ, ಸನ್ಮಾನ್ಯ ವೆಂಕಪ್ಪ ಅವರಿದ್ದಾರೆ, PS Gangadhar ಅವರಿದ್ದಾರೆ. ಈಗಾಗಲೇ ಅದರ ಜೊತೆಗೆ ಅಲ್ಪಸಂಖ್ಯಾತರ ಘಟಕದ KPCC Mustafa ಅವರು ಕೂಡ ಇದ್ದಾರೆ. ಒಟ್ಟಿನಲ್ಲಿ ನಾವು ಜೊತೆಯಾಗಿ ಮುಂದಿನ ದಿವಸಗಳಲ್ಲಿ ಫೀಲ್ಡ್ಗಳನ್ನು ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಶ್ರಮ ಪಡುತ್ತೇವೆ ಅಂತ ಹೇಳ್ತಕ್ಕಂಥ ಮಾತನ್ನ ಪತ್ರಿಕೆಯ ಮೂಲಕ ಈ ಭಾಗದ ಮತದಾರರಿಗೆ ವಿನಂತಿಯನ್ನು ಕೂಡ ಮಾಡ್ತಿದ್ದೇವೆ. ಒಂದು ನಿಟ್ಟಿನಲ್ಲಿ ನಮಗೆ ಸಹಕಾರ ಕೊಡತಕ್ಕಂಥ ಮಿತ್ರ ಪಕ್ಷಗಳ ಮತ್ತು ಕೂಡ ತಮ್ಮ ಅಭಿಪ್ರಾಯವನ್ನು ತಮ್ಮ ಮುಂದೆ ಮಂಡಿಸಲಿದ್ದಾರೆ.
ದೃಷ್ಟಿಕೋನದಲ್ಲಿ ದೇಶದಲ್ಲಿ ಇಂಡಿಯಾ ಅಲಯನ್ಸ್ ನಿಮಗೆ ಈಗಾಗಲೇ ತಿಳಿದಿದೆ. ಇಂಡಿಯಾ ಅಲಯನ್ಸ್ ಅಂತ ಹೇಳಿ ಕಳೆದ ಸುಮಾರು 6-7 ತಿಂಗಳುಗಳಿಂದ ಒಂದು ಸ್ಪಷ್ಟವಾದ ಈ ದೇಶದಲ್ಲಿ ನಡೀತಾ ಇರುವಂಥ ಏನು ಆಡಳಿತ ಇದೆ ಅದರ ವಿರುದ್ಧ ಇಂಡಿಯಾ ಅಲಯನ್ಸ್ನ ಒಂದು ಭಾಗವಾಗಿ ಆಮ್ ಆದ್ಮಿ ಪಾರ್ಟಿ, ಕಾಂಗ್ರೆಸ್ ಮತ್ತು ಇನ್ನಿತರ ಅನೇಕ ಪಕ್ಷಗಳು ಸೇರಿಕೊಂಡು ಇವತ್ತು ಲೋಕಸಭಾ ಚುನಾವಣೆಯನ್ನು ಎದುರಿಸುವಂಥದ್ದು ನಡೀತಾ ಇದೆ. ಈ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಕೂಡ ಆಮ್ ಆದ್ಮಿ ಪಾರ್ಟಿ ಈಗಾಗಲೇ ಕರ್ನಾಟಕದಲ್ಲಿ ಆಡಳಿತ ಇರುವಂಥ ಕಾಂಗ್ರೆಸ್ ಪಕ್ಷದ 2 ದಿವಸಗಳ ಹಿಂದಷ್ಟೇ ಅದರ ಸಭೆ ನಡೆದಿದೆ. ಅದೇ ರೀತಿಯಲ್ಲಿ ಸುಳ್ಯದಲ್ಲೂ ಕೂಡ ಆಮ್ ಆದ್ಮಿ ಪಾರ್ಟಿ ಸಭೆ ಮತ್ತು ಕಾಂಗ್ರೆಸ್ ಜೊತೆ ನಮ್ಮ ಸಭೆ ನಡೆದಿದೆ. ಇವತ್ತು ಜಿಲ್ಲೆಯಲ್ಲಿ ಇವತ್ತು 5 ಗಂಟೆಗೆ ಜಿಲ್ಲೆಯಲ್ಲಿ ಕೂಡ ಆಮ್ ಆದ್ಮಿ ಪಾರ್ಟಿ ಮತ್ತು ಕಾಂಗ್ರೆಸ್ನ ಸಭೆ ನಡೆದಿದೆ.
ಮುಂದಿನ ಲೋಕಸಭಾ ಚುನಾವಣೆ, ಮುಖ್ಯವಾಗಿ ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಕಾಂಗ್ರೆಸ್ನ ಅಭ್ಯರ್ಥಿ, ಇಂಡಿಯಾ ಅಲಯನ್ಸ್ನ ಅಭ್ಯರ್ಥಿಯಾಗಿ ಆಮ್ ಆದ್ಮಿ ಪಾರ್ಟಿ ತನ್ನ ಸಂಪೂರ್ಣ ಬೆಂಬಲವನ್ನು ರಾಷ್ಟ್ರೀಯ ಹಿತದೃಷ್ಟಿಯಿಂದ, ಮುಖ್ಯವಾಗಿ ಈಗಾಗಲೇ ಉಲ್ಲೇಖ ಮಾಡಿದಂತೆ ದೇಶದಲ್ಲಿ ನಡೀತಾ ಇರುವಂತಹ ಅನೇಕ ಸರ್ವಾಧಿಕಾರಿ ಕಾನೂನುಗಳು, ರಾಜ್ಯಗಳ ನಡುವೆ ಮತ್ತೆ ಕೇಂದ್ರ ಸರ್ಕಾರ ನಡುವೆ ಇರುವಂತಹ ತಾರತಮ್ಯಗಳು, ಅದೇ ರೀತಿ ಕೋಮು ವಿದ್ವೇಷಗಳು, ಬಹಳ ದೊಡ್ಡ ತಾರತಮ್ಯ, ಆರ್ಥಿಕ ಅಸಮಾನತೆ, ಇವತ್ತು ಉದ್ಯೋಗದ ಒಂದು ದೃಷ್ಟಿಕೋನದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಎಲ್ಲ MSP ರೈತರ ವಿಚಾರದಲ್ಲಿ ಇವತ್ತು ಮಿನಿಮಮ್ ಏನು ಕನಿಷ್ಠ ಬೆಂಬಲ ಕೊಡುವಂಥದ್ದು, ಎಲ್ಲ ವಿಚಾರದಲ್ಲಿ ಕೂಡ ಇಂಡಿಯಾ ಒಕ್ಕೂಟ ಬಹಳ ಸ್ಪಷ್ಟವಾದ ಒಂದು ತೀರ್ಮಾನವನ್ನು ತಗೊಂಡು ಇವತ್ತು ಆಡಳಿತದಲ್ಲಿರುವಂತಹ ಭಾರತೀಯ ಜನತಾ ಪಾರ್ಟಿಯನ್ನ ಸರ್ಕಾರವನ್ನ ಸ್ಥಾನಪಲ್ಲಟ ಮಾಡಲೇಬೇಕು ಅಂತ ಒಂದು ಸ್ಪಷ್ಟವಾದ ಉದ್ದೇಶದಿಂದ ಬಹಳ ಗಟ್ಟಿಯಾಗಿ ಸರ್ವ ಸಂವಿಧಾನವನ್ನು ಒಪ್ಪಿರುವಂತ, ಸಂವಿಧಾನವನ್ನು ಗೌರವಿಸುವಂತ, ಸಂವಿಧಾನಬದ್ಧ ಆಡಳಿತ ಈ ದೇಶದಲ್ಲಿ ಇರಬೇಕು ಬಯಸಿದಂತ ಎಲ್ಲ ಪಕ್ಷಗಳು ಒಗ್ಗೂಡಿ ಇವತ್ತು ಬಿಜೆಪಿ ಭಾರತೀಯ ಜನತಾ ಪಾರ್ಟಿ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಆ ದೃಷ್ಟಿಯಲ್ಲಿ ಮಂಗಳೂರಿನಲ್ಲಿ ಕೂಡ ಮಂಗಳೂರಿನಲ್ಲಿ ಅಭ್ಯರ್ಥಿ ಪದ್ಮರಾಜ್ ರಾಮಯ್ಯ ಅವರನ್ನ ಆಮ್ ಆದ್ಮಿ ಪಾರ್ಟಿ ಸಂಪೂರ್ಣವಾಗಿ ಇಂಡಿಯಾ ಅಲಯನ್ಸ್ನ ಪಾರ್ಟಿಯಾಗಿ ನಾವು ಬೆಂಬಲಿಸ್ತೇವೆ. ಮತ್ತು ನಮ್ಮಿಂದ ಸಾಧ್ಯವಾದ ರೀತಿಯಲ್ಲಿ ಆಮ್ ಆದ್ಮಿ ಪಾರ್ಟಿಗೆ ಒಂದು ಸೀಮಿತ ಸಂದರ್ಭ ಇದ್ರೂ ಕೂಡ ಇವತ್ತು ನಿಮಗೆ ಗೊತ್ತಿದೆ, ಆಮ್ ಆದ್ಮಿ ಪಾರ್ಟಿಯ ರಾಷ್ಟ್ರೀಯ ನಾಯಕರನ್ನ ಬಂಧನ ಮಾಡುವಂಥದ್ದು ಕೂಡ ಇವತ್ತು ಅರವಿಂದ ಕೇಜ್ರಿವಾಲ್ ಅವರನ್ನ ಬಂಧನ ಮಾಡಿದ್ದಾರೆ. ಕೇವಲ ಚುನಾವಣೆಯ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಾರ್ಟಿ ಬೆಳವಣಿಗೆಯನ್ನು ತಡೆಯಬೇಕು ಅನ್ನೋ ದೃಷ್ಟಿಯಿಂದ ಮತ್ತು ಇಂಡಿಯಾ ಒಕ್ಕೂಟವನ್ನ ಕ್ಷೀಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅರವಿಂದ ಕೇಜ್ರಿವಾಲ್ನ ಈ ಕೇಂದ್ರ ಸರ್ಕಾರ ಬಂಧಿಸಿದೆ. ಕೇವಲ ಅರವಿಂದ ಕೇಜ್ರಿವಾಲ್ ಅಲ್ಲ, ಆಮ್ ಆದ್ಮಿ ಪಾರ್ಟಿಯ ಎಲ್ಲ ನಾಯಕರು, ಮನೀಶ್ ಸಿಸೋಡಿಯಾ ಉಪಮುಖ್ಯಮಂತ್ರಿ, ಆರೋಗ್ಯ ಸಚಿವರಾಗಿದ್ದಂತಹ ಸತ್ಯೇಂದ್ರ ಜೈನ್ ಅವರನ್ನು ಕೂಡ ಬಂಧಿಸ್ತಾರೆ. ಇವರು ಯಾರು ನಮ್ಮ ಸಂಸದರಾಗಿದ್ದಂತಹ ಸಂಜಯ್ ಸಿಂಗ್ ಅವರು ಬಂಧಿಸಿದ್ರು. ನಿನ್ನೆ ತಾನೇ ಅವರಿಗೆ ಸುಪ್ರೀಂ ಕೋರ್ಟ್ ಜಾಮೀನು ನೀಡಿದೆ. ಈ ಎಲ್ಲ ದೃಷ್ಟಿಕೋನದಿಂದ ಇವತ್ತು ಬಹಳ ಸ್ಪಷ್ಟವಾಗಿ ವಿರೋಧ ಪಕ್ಷ ಮತ್ತು ಈ ದೇಶದ ಜನ, ಇದು ಕೇವಲ ಪಕ್ಷಗಳ ನಡುವೆ ಅಲ್ಲ, ಬಿಜೆಪಿ ಆಡಳಿತ ಪಕ್ಷ ಮತ್ತು ದೇಶದ ಎಲ್ಲಾ ಜನರು ಸೇರಿಕೊಂಡು ಇವತ್ತು ಈ ಚುನಾವಣೆಯಲ್ಲಿ ಒಂದು ಹೋರಾಟವನ್ನು ಮಾಡುವಂಥದ್ದು. ಈ ದೃಷ್ಟಿಯಲ್ಲಿ ನಾವು ಇವತ್ತು ಸುಳ್ಯದಲ್ಲಿ ಕೂಡ ಎಲ್ಲ ಸಮಾನ ಮನಸ್ಕರು ಯಾರು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯ ವಿರುದ್ಧ ನಾವು ಇಂಡಿಯಾ ಅಲಯನ್ಸ್ ಪದ್ಮರಾಜ್ ರಾಮಯ್ಯ ಅವರ ಒಂದು ಅಭ್ಯರ್ಥಿಯನ್ನು ಬೆಂಬಲಿಸ್ತೇನೆ ಅಂತ ನಾನು ಆಮ್ ಆದ್ಮಿ ಪಾರ್ಟಿಯ ಒಂದು ಜವಾಬ್ದಾರಿ ನೆಲೆಯಲ್ಲಿ ನಾನು ಇದನ್ನು ತಿಳಿಸಲಿಕ್ಕೆ ಇಚ್ಛೆಪಡ್ತೇನೆ. ನಮ್ಮ ಪಕ್ಷದಿಂದ ಜಿಲ್ಲಾ ಅಲ್ಪಸಂಖ್ಯಾತ
ಬಿಜೆಪಿ ಕಾಂಗ್ರೆಸ್ಸು ಅಥವಾ ಬಿಜೆಪಿ ಮತ್ತು ವಿರೋಧ ಪಕ್ಷಗಳ ನಡುವೆ ನಡೆಯತಕ್ಕಂಥ ಚುನಾವಣೆ ಅಲ್ಲ. ಇದು ಈ ದೇಶದ ಭವಿಷ್ಯವನ್ನು ನಿರ್ಧಾರ ಮಾಡತಕ್ಕಂಥ ಒಂದು ಧರ್ಮ ಯುದ್ಧ ಅಂತ ನಾವೆಲ್ಲ ಭಾವಿಸಿದ್ದೇವೆ. ಯಾಕಂದರೆ ಸ್ವಾತಂತ್ರ್ಯ ನಂತರ ಈ ದೇಶದಲ್ಲಿ ಸಮಗ್ರ ಅಭಿವೃದ್ಧಿಯಾಗಿದ್ದರೆ ಅಥವಾ ಸ್ವಾತಂತ್ರ್ಯ ನಂತರ ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸಮಾನತೆಯಿಂದ ಸ್ವಾಭಿಮಾನದಿಂದ ಬದುಕಿದ್ರೆ ಅದಕ್ಕೆ ಸಂವಿಧಾನ ಕಾರಣ. ಇವತ್ತಿನ ಬಿಜೆಪಿಯ ನಡವಳಿಕೆಗಳು, ಬಿಜೆಪಿಯ ಹಿರಿಯ ನಾಯಕರುಗಳು ಒಂದೆಡೆ ಬಹಿರಂಗವಾಗಿ ಹೇಳ್ತಾರೆ, ನಾವು ಸಂವಿಧಾನವನ್ನು ಬದಲು ಮಾಡ್ತೇವೆ. ಇನ್ನೊಂದು ಕಡೆ ಮೋದಿಯವರು ಮೌನವನ್ನು ತಾಳ್ತಾ ಇದ್ದಾರೆ. ಮೋದಿ ಮತ್ತು ಅಮಿತ್ ಶಾ ಎಲ್ಲ ಕಡೆ ಹೇಳ್ತಾರೆ ನಮ್ಮದು 400ರ ಗುರಿ ಅಂತ. ಬಹುಶಃ ಇದು ಪರೋಕ್ಷವಾಗಿ 400ರ ಗುರಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಯಾಕೆ ಅಂತ ಹೇಳಿದ್ರೆ, ಕಾನ್ಸ್ಟಿಟ್ಯೂಷನಲ್ ಬದಲಾವಣೆ ಮಾಡಬೇಕಾದ್ರೆ 2/3 ಮೆಜಾರಿಟಿ ಬೇಕು ಪಾರ್ಲಿಮೆಂಟಲ್ಲಿ.
ಮಟ್ಟ ಹಾಕುವಂಥ ಕೆಲಸ ಈ ಥರ ಆಗ್ತಾ ಇದೆ. ಅದರೊಟ್ಟಿಗೆ ಬೆಲೆ ಏರಿಕೆ ಅಂಥದ್ದು, ಸಾಮಾನ್ಯ ಜನರಿಗೆ ತೊಂದರೆ ಕೊಡುವಂಥ ಬೆಲೆ ಏರಿಕೆ, ಅವರ ಕಾನೂನುಗಳನ್ನು ಅವರಿಗೆ ಕಾನೂನು ತಂದು ಅದನ್ನು ದುರುಪಯೋಗಪಡಿಸುವಂಥ ಕೆಲಸ ಆಗ್ತಾ ಇದೆ. ಕಪ್ಪು ಹಣ ತರ್ತೇವೆ ಅಂತ ಹೇಳಿ ಅದನ್ನು ತರದೆ ಈ 14 ವರ್ಷ 1914ರಲ್ಲಿ ಅಧಿಕಾರ ಬಂದಾಗ ನಾವು ಕಪ್ಪು ಹಣ ತರ್ತೇವೆ, ಎಲ್ಲರ ಅಕೌಂಟಿಗೆ ಒಂದು 15,000 ಆಗ್ತೇವೆ, 15 ಲಕ್ಷ ಆಗ್ತೇವೆ ಅಂತ ಹೇಳುವಂಥದ್ದು, ಅಥವಾ ಬೇರೆ ಬೇರೆ ಸಾರ್ವಜನಿಕ ಉದ್ಯಮಿಗಳನ್ನು ಇವತ್ತು ನಾಶ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೇರೆ ಬೇರೆ ರೀತಿಯಲ್ಲಿ ಇವತ್ತು ತೊಂದರೆ ಕೊಡ್ತಾ ಇದೆ. ಇನ್ನು ಇವತ್ತು ದೇಶದ ಜನರಿಗೆ ಬದುಕುವಂಥ ಪರಿಸ್ಥಿತಿ ಇಲ್ಲ, ಆ ಥರದ ಒಂದು ವ್ಯವಸ್ಥೆ ಈಗ ನಿರ್ಮಾಣ ಆಗಿದೆ. ಪ್ರಜಾಪ್ರಭುತ್ವ ಜಾತ್ಯತೀತ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವಂಥ ಒಂದು ಕೆಲಸದಲ್ಲಿ ಈ ಸರ್ಕಾರ ನಡೆಸ್ತಾ ಇದೆ. ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಜನರಿಗೆ ತೊಂದರೆ ಕೊಡುವಂಥದ್ದು ನಾವು ಕಾಣ್ತಾ ಇದ್ದೇವೆ. ದಿನ ಬೆಳಗಾದರೆ ಮೋದಿಯವರ ಪಟಾಲಂ ಏನೆಲ್ಲ ವ್ಯವಸ್ಥೆ ಮಾಡ್ತಾ ಉಂಟು, ತೊಂದರೆ ಕೊಡ್ತಾ ಇದ್ದಾರೆ, ಜನರಿಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳುವಂಥದ್ದು ನಮಗೆಲ್ಲ ಗೊತ್ತಿದೆ. ಈಗ ನಾವು ಕಳೆದ ಒಂದು ವರ್ಷದಿಂದ NDA ಅಂತ ಹೇಳುವ ಒಂದು ಕೂಟವನ್ನು, ಮೈತ್ರಿಕೂಟವನ್ನು ಮಾಡಿಕೊಂಡಿದ್ದೇವೆ. ಅದರಲ್ಲಿ CPM ಪಕ್ಷ ಕೂಡ ಜಾಯಿನ್ ಆಗಿದೆ. ಸೀತಾರಾಮ ಯೆಚೂರಿ ಅವರು ಈಗ ಮೊನ್ನೆ ಕೂಡ ನಮ್ಮ ಡೆಲ್ಲಿಯಲ್ಲಿ ಕೂಡ ಅವರು ಮಾತಾಡಿದರು. ಅದರಲ್ಲಿ ಸೇರಿಕೊಂಡು ಅವರು ಮುಂದೆ ಮುಖ್ಯ ಪಾತ್ರ ವಹಿಸ್ತಾ ಇದ್ದಾರೆ. ಸೀತಾರಾಮ ಯೆಚೂರಿ ಅವರು ಮುಖ್ಯ ಪಾತ್ರ ವಹಿಸ್ತಾ ಇದ್ದಾರೆ. ಈ ಒಂದು ಅಲಯನ್ಸ್ ಅಲ್ಲಿ, ಈ ಒಂದು ಮೈತ್ರಿಕೂಟದಲ್ಲಿ ನಾವು ಕೂಡ ಭಾಗವಹಿಸಿದ್ದೇವೆ. ಸುಳ್ಯದಲ್ಲಿ ಕಳೆದ 33 ವರ್ಷದಿಂದ ಇಲ್ಲಿ MP ಆಗಿದ್ದವರು ಏನು ಅಭಿವೃದ್ಧಿ ಮಾಡಿ ಅಂತ ಕೇಳಿದ್ರೆ ಏನು ಅಭಿವೃದ್ಧಿನೇ ಇಲ್ಲ, ಏನು ಅಭಿವೃದ್ಧಿ ಡೆವಲಪ್ಮೆಂಟ್ ಏನಾಗ್ತಾ ಇಲ್ಲ, ಸುಮ್ಮನೆ ಬರ್ತಾರೆ ಹೋಗ್ತಾರೆ ಅಷ್ಟೇ. ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಏನಾಗ್ತಾ ಇಲ್ಲ, ಡೆವಲಪ್ಮೆಂಟ್ ಏನು ನಡೀತಾ ಇಲ್ಲ, ಏನು ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವು ಬದಲಾವಣೆ ಮಾಡಬೇಕಾಗಿದೆ. ಇವತ್ತೇನಾಗಿದೆ ಅಂತ ಹೇಳಿದ್ರೆ ನಮ್ಮ ಸರ್ಕಾರಗಳು, ಇಲ್ಲಿಯ ಸರ್ಕಾರದ ಕೆಲವು ಒಳ್ಳೆಯ ಕಾರ್ಯಕ್ರಮ ಕೂಡ ಇವತ್ತು ಜನಗಳ ಪಾಲಿಗೆ ಒಳ್ಳೆ ಬಂದಿದೆ. ಅವರು ಖಂಡಿತವಾಗಿ ಈ ಸಲ ಬದಲಾವಣೆ ಮಾಡ್ತಾರೆ. ಅದೇ ರೀತಿ ನಾನು ಆಗಲೇ ಹೇಳಿದೆ, ಇಡಿಯನ್ನು CBI ಉಪಯೋಗಿಸಿಕೊಂಡು ಯಾವ ಥರದ ತೊಂದರೆಗಳು ಕೊಡ್ತಾ ಇದ್ದಾರೆ ಸರ್ಕಾರದ ಮೇಲೆ. ಈಗ ನಮ್ಮ ಕೇರಳದಲ್ಲಿ ಕೂಡ ಅಷ್ಟೇ ಯಾವ ಥರ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ನಾವು ಇವತ್ತು ದೊಡ್ಡ ಫೈಟ್ ಆಗ್ತಾ ಇದೆ ಅಲ್ಲಿ, ಕೇಂದ್ರ ಸರ್ಕಾರದ ವಿರುದ್ಧ ದೊಡ್ಡ ಫೈಟ್ ಆಗ್ತಾ ಇದೆ. ಇಲ್ಲಿ ಸಿದ್ದರಾಮಯ್ಯ ಕೂಡ ದೊಡ್ಡ ರೀತಿಯಲ್ಲಿ ನಮಗೆ ಸಿಗುವಂಥ.